ಕನಕಪುರದ ಜನರನ್ನ ಮಾತಾಡಿಸ್ತಾ ಹೋಗೋಣ. ನಮಗೆ ಇನ್ನಷ್ಟು ಗ್ರೌಂಡ್ ರಿಯಾಲಿಟಿ ಸಿಗ್ತಾ ಹೋಗುತ್ತೆ. ಅಥವಾ ಈ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ, ಬೆಂಗಳೂರು ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರೌಂಡ್ ರಿಪೋರ್ಟ್ ನಮಗೆ ಇನ್ನಷ್ಟು ಕ್ಲಿಯರ್ ಆಗಿ ಸಿಗುತ್ತೆ. ಸರ್, ನೀವೇನ್ ಹೇಳ್ತೀರಿ ಸರ್? ಏನನ್ಸುತ್ತೆ ನಿಮಗೆ?
ಸರ್, ಇಂಥ ಹೃದಯವಂತನ ಬಿಟ್ರೆ ನಮ್ಮಂಥ ಅವಿವೇಕಿಗಳು ನಮ್ಮ ಗ್ರಾಮಾಂತರಲ್ಲಿ ಸಿಗಲ್ಲ ಅನ್ನೋದು ನಮ್ಮ ಅನಿಸಿಕೆ.
ಹ್ಮ್. ಹ್ಮ್.
ಅಂಥ ಹೃದಯವಂತ ಮನುಷ್ಯ ನಮ್ಗೆ ಬೇಕಾಗಿದೆ.
ಹ್ಮ್.
ಬಂಡೆ ಅಂತ ಹೃದಯದವ್ರು ಬಿಟ್ಬಿಟ್ಟು ಇಂಥ ಹೃದಯ ಕರ್ಕೊಂಡೋದ್ರೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಈ ಈ ಗ್ರಾಮಾಂತರಕ್ಕೆ ಒಳ್ಳೇದಾಗುತ್ತೆ ಅನ್ನೋದು ನಮ್ಮ ಅನಿಸಿಕೆ ಒಂದು.
ಹ್ಮ್. ಓಕೆ.
ಎರಡನೇದು, ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದ್ರೆ, ಬೆಳಗಿನ ಜಾವ ಐದುವರೆ ನಾವು ಫೋನ್ ಮಾಡಿದ್ವಿ ಮಂಜುನಾಥ್ ಅವ್ರಿಗೆ.
ಹ್ಮ್. ಹ್ಮ್.
ಸ್ವಂತ ನಮ್ಮ ಚಿಕ್ಕಪ್ಪ ಅವ್ರಿಗೆ ಪ್ರಾಬ್ಲಮ್ ಆಗಿದೆ, ಜಯದೇವಲ್ ಹಾಕಿದ್ವಿ.
ಹ್ಮ್.
ಹೇಳಿದ ತಕ್ಷಣ ರೆಸ್ಪಾನ್ಸ್ ಮಾಡಿ ಆರೂವರೆಗೆ ಅವ್ರನ್ನ ಬಿಡಿಸ್ಕೊಟ್ಟಾರೆ. ಅಂಥ ಪುಣ್ಯಾತ್ಮನ ಬಿಟ್ರೆ ಕಳ್ಕೊಬಾರ್ದು ಅನ್ನೋದು ನಮ್ಮ ಒಂದು ಉದ್ದೇಶ.
ಹ್ಮ್. ಓಕೆ.
ಆಮೇಲೆ ಇಲ್ಲಾಗಿರೋದು ಅವ್ರ ಹಿಂಬಾಲಕರು ಬೆಳೀತಾವ್ರೆ ಹೊರತು ಬೇರೆ ಯಾರು ಬೆಳೆದಿಲ್ಲ.
ಹ್ಮ್.
ಒಂದು ನಾಲ್ಕು ಬಿಲ್ಡಿಂಗ್ ಕಟ್ಟವ್ರೆ, ಒಂದ್ ಎರಡು ರೋಡ್ ಮಾಡವ್ರೆ, ಅದ್ ಬಿಟ್ರೆ ಬೇರೆ ಏನಾಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಈಗ ನಮ್ಮೂರಲ್ಲಿ ನಾವು ಉದಾಹರಣೆಗೆ ನಮ್ದು ಹುಣಸಹಳ್ಳಿ ಒಂದು ಸಣ್ಣ ಗ್ರಾಮ.
ಹ್ಮ್.
ನಾವು ಈಗ ನಾನು ಒಂದು ಒಂದು ಸಣ್ಣ ಎಕ್ಸಾಂಪಲ್, ತೊಂಬತ್ತಾರಲ್ಲಿ ನಾವು ಒಂದು ಒಂದು ಡೈರಿಗೆ ಹಾಲಾಕ್ತಾ ಇರ್ತೀನಿ.
ಹ್ಮ್.
ಅವತ್ತು ಏನು ಇಲ್ಲದೆ ಇರೋದು ಮನುಷ್ಯ ಇವತ್ತು ಹತ್ತತ್ತು ಕೋಟಿ ಮನೆ ಕಟ್ಕೊಂಡಿದ್ದಾರೆ.
ಹ್ಮ್.
ಎಲ್ಲಿ ಬರ್ತದೆ ಅವರೆಲ್ಲ ದುಡ್ಡು?
ಹ್ಮ್.
ಇವತ್ತು ನಾವು ಹಾಗೆ ಇದೀವಿ, ನಾವು ಇವಾಗ್ಲೂ ಹಾಗೆ ಇದೀವಿ. ಅವ್ರು ನೋಡ್ರೆ ಆ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ಇವ್ರನ್ನೆಲ್ಲ ಒಂದು ಮಟ್ಟ ಹಾಕ್ಬೇಕು ಅಂದ್ರೆ ಡಾಕ್ಟರ್ ಬರಬೇಕು, ನರೇಂದ್ರ ಮೋದಿ ಅವರ ಆಡಳಿತ ಇನ್ನೂ ಇರಬೇಕು, ಗ್ರಾಮಾಂತರದಲ್ಲಿ ನಮ್ಗೆ ಬರಲೇಬೇಕು ಅನ್ನೋದು ನಮ್ಮ ಅನಿಸಿಕೆ.
ಹ್ಮ್. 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 ಓಕೆ, DK suresh ಅವರಿಂದ ಇಲ್ಲಿ ಕೆಲಸ ಆಗಿಲ್ಲ ಅಂತಿದ್ರಿ.
ಕೆಲಸ ಆಗಿದೆ, ಬಿಳಿ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ, ಒಂದ್ ಎರಡು ರೋಡ್ ಮಾಡಿದ್ದಾರೆ, ಅದ್ ಬಿಟ್ರೆ ಬೇರೆ ಏನಾಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಇವತ್ತು ನಮ್ಮ ಹಳ್ಳಿಗಳಲ್ಲಿ ಹಾಗೆ ಇದೆ. ನೀವು ಯಾವಾಗಾರು ಒಂದ್ಸತಿ ಬಂದ್ರೆ ನಮ್ಮ ಊರುಗಳಲ್ಲಿ ನೋಡಿ, ಈಗೂ ರೋಡ್ಗಳು ಹಾಗೆ ಇದೆ.
ಹ್ಮ್. ಹ್ಮ್. ಓಕೆ.
ಹಿಂದುಳಿದವ್ರು ಹಿಂದುಳಿದಾಗೆ ಇದ್ದಾರೆ, ಮುಂದುವರೆದವ್ರು ಮುಂದೆ ಓದ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್. ಓಕೆ.
ಏನೂ ಅಭಿವೃದ್ಧಿ ಆಗಿಲ್ಲ. ಇದು ನಮ್ಮ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್. ಈಗ dr cn manjunath ಅವ್ರು ಎಂಟ್ರಿ ಕೊಟ್ಟಿದ್ರಿಂದ, ಅಂದ್ರೆ ಈಗ ಬೇರೆ ಯಾರು ಬಂದಿದ್ರು ಈ ತರ ನಾವು ಚರ್ಚೆ ಮಾಡ್ತಿದ್ವಿ ಇಲ್ಲ ಗೊತ್ತಿಲ್ಲ, ಅವ್ರು ಎಂಟ್ರಿ ಕೊಟ್ಟಿದ್ರಿಂದ ಚಿತ್ರಣ ಎಷ್ಟರ ಮಟ್ಟಿಗೆ ಬದಲಾಗಿದೆ? ಅಂದ್ರೆ ಈಗ ನಮ್ಮ ಅಭಿಪ್ರಾಯ ಬೇರೆ, ಅಂದ್ರೆ ಮಂಜುನಾಥ್ ಅವ್ರು ಒಳ್ಳೆ ಮನುಷ್ಯ, ಅದ ಅಭಿಪ್ರಾಯ ಬಿಟ್ಟು ಅದರ ಆಚೆಗೆ ಚಿತ್ರಣ ಗಮನಿಸಿದಾಗ ಹೇಗಿದೆ ಅಲ್ಲಿ?
ಸರ್, ಚಿತ್ರಣ ಅಂದ್ರೆ ಮೊದಲೆಲ್ಲ ಮಲ್ಕೊಂಡಿದ್ರು, ಬೇಡಪ್ಪ ಇವ್ರ ಮುಂದೆ ನಾವು ಹೋರಾಡೋದು ಬೇಡ, ನಮ್ಗೆ ಬೇಕಾಗಿಲ್ಲ, ಇವ್ರನ್ನ ಎದುರ್ಸ ಕೇಸ್ ಹಾಕ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಮತ್ತೊಂದು ಮಾಡ್ತಾರೆ, ಈಗ ಅವ್ರು ಬಂದವ್ರೆ ಅಂತ ಮನುಷ್ಯನ ನಾವು ಗೆಲ್ಸ್ಬೇಕಂತೇಳಿ ಜನನೇ ವಾರಂಟ್ ಆಗಿ ಎದ್ದು ಬರ್ತಾ ಇದ್ದಾರೆ ಆಚೆಗೆ.
ಹ್ಮ್. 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 ಓಕೆ, ನೀವೇನಂತೀರಿ ಸರ್? ಹಾ, ನೀವೇನಂತೀರಿ ಸರ್ ಈ ಬಾರಿ ಚುನಾವಣೆ ಸಂಬಂಧಪಟ್ಟಾಗೆ?
ಈ ಬಾರಿ ಚುನಾವಣೆಗೆ ಸಂಬಂಧಪಟ್ಟಾಗೆ ಅಂತ ಅಂದ್ರೆ ಸರ್, ಎರಡು ಬಾರಿ ಗೆದ್ದಿರ್ತಕ್ಕಂಥ ಒಬ್ಬ ಎಂ ಪಿ ಅವರ ಸಾಧನೆ ಏನು ಅನ್ನೋದನ್ನ ಜನಗಳಿಗೆ ತಿಳಿಸ್ಬೇಕು.
ಹ್ಮ್. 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 ಹ್ಮ್.
ಎರಡು ವರ್ಷ ಆಳಿ ಗೆದ್ದಿದಾರಲ್ವಾ, ಗೆದ್ದಿ ಇವ್ರು ಮಾಡಿರ್ತಕ್ಕಂಥ ಸಾಧನೆ ಏನು ಅನ್ನೋದನ್ನ, ನಾನು ಗೆದ್ದಿ ಕನಕಪುರ ಕ್ಷೇತ್ರಕ್ಕೆ ಈ ಸಾಧನೆ ಮಾಡಿದ್ದೀನಿ ಅನ್ನೋದನ್ನ ಜನಗಳ ಮುಂದ್ಗಡೆ ತೋರಿಸ್ಬೇಕಲ್ವಾ.
ಹ್ಮ್. ಹ್ಮ್. ಹ್ಮ್.
ಸೆಂಟ್ರಲ್ಲಿಂದ ಬರ್ತಾ ಇಲ್ಲ ಬರ್ತಾ ಇಲ್ಲ ನಮಗೆ ಅನುದಾನ ಬರ್ತಾ ಇಲ್ಲ ಅಂತ ಇದ್ದಾರೆ.
ಹ್ಮ್.
ಎಷ್ಟು ಸಾವಿರ ಕೋಟಿ ಬರ್ತೈತೆ ಅಂತ ನಮ್ಗೆ ಕಡೆ ಕಟ್ಟ ಕಾರ್ಯಕರ್ತರಿಗೆ ಗೊತ್ತಿದೆ, ಒಬ್ಬ ಎಂ ಪಿ ಗೊತ್ತಿಲ್ವಾ?
ಹ್ಮ್. ಹ್ಮ್.
ಹಾ, ಇವತ್ತು
ಹ್ಮ್.
ಆಮೇಲೆ ಅದ್ರ ಜೊತೆಗೆ ಸರ್,
ಪ್ರತಿಯೊಂದು
ಹ್ಮ್.
ಸೆಂಟ್ರಲ್ ಅಂತ ಈಗ ಹನ್ನೊಂದು ಸಾವಿರ ಕೋಟಿ ಹಿಂದುಳಿದ ಫಂಡ್ನೇ ಬಳಸ್ಕೊಂಡಿದಾರಲ್ಲ, ಏನ್ ಮಾಡಿದ್ದಾರೆ ಹಾಗಾದ್ರೆ ಇವರು?
ಹ್ಮ್. ಹ್ಮ್.
ಅದು ನಾವು ತಿಳ್ಕೊಬೇಕಲ್ವ ಸರ್. ಈಗ ನಮ್ಮ ಗ್ರಾಮಾಂತರದಲ್ಲಿ ತುಂಬಾ ಹಿಂದುಳಿದೋರಿದ್ದಾರೆ, ಈಗ ಆ ಫಂಡೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಒಂದು ಕನಕಪುರದಲ್ಲಿ ಯಾವ್ದಾದ್ರು ಒಂದು ಸಮಾವೇಶ ಮಾಡಬೇಕು ಅಂದ್ರೆ ಹಾಕದೆ ಅಧಿಕಾರಿಗಳೇ ದುಡ್ಡು ಹಾಕೊಂಡು ಕೆಲಸ ಮಾಡ್ತಾರೆ ಅಂತ ಪರಿಸ್ಥಿತಿ ಇಲ್ಲಿ ಉಟ್ಕೊಬಿಟ್ಟಿದೆ.
ಹ್ಮ್. ಹ್ಮ್.
ಈಗ ಒಬ್ಬ ಗ್ರಾಮ ಪಂಚಾಯತ್ ಅಧಿಕಾರಿ ಪಿ ಡಿ ಒ ಅವ್ರೇನಿದ್ದಾರೆ, ಇವ್ರು ಯಾವ್ದಾರು ಒಂದು ಪ್ರೋಗ್ರಾಮ್ ಮಾಡ್ರೆ ಆ ಪುಣ್ಯಾತ್ಮರು ಅವರೇ ದುಡ್ಡು ಕೊಡ್ತಾರೆ ಇವ್ರಿಗೆ.
ಹ್ಮ್.
ಅಂತ ವಾತಾವರಣ ಎಲ್ಲ ಸೃಷ್ಟಿಯಾಗಿದೆ.
ಹ್ಮ್.
ಹಾಗಾಗಿ ಗೌರ್ಮೆಂಟಿಂದ ಇಲ್ಲಿ ಯಾವ್ದು ಸಹಕಾರ ಆಗಿಲ್ಲ. ಎಂ ಪಿ ಆಗಿರ್ಬೋದು ಹತ್ತು ವರ್ಷ, ಬೇರೆ ಏನು ಕೆಲಸ ಇಲ್ಲ ಆಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಎಲ್ಲೋ ಒಂದ್ ಕಡೆ ಆಗಿರ್ಬೋದು, ನಮ್ಗೆ ಗೊತ್ತಿಲ್ಲ. ನಮ್ಮ ಇದ್ರಲ್ಲೇ ಯಾವ್ದು ಆಗಿಲ್ಲ ಅನ್ನೋದು ನಮ್ದು.
ಓಕೆ. ಹ್ಮ್.
ಮತ್ತೆ ಏನಾಗಿದೆ ಅಲ್ಲಿ ಅಂದರೆ, ಸಾಧನೆ ಮಾಡಿದ್ದೀವಿ ಅಂದ್ಬಿಟ್ಟು ಕ್ವಾರ್ಟರ್ಸಲ್ಲಿ ಕೂತ್ಕೊಂಡು ಹೇಳೋದಲ್ಲ, ವಾಸ್ತವವಾಗಿ ಹಳ್ಳಿಗಳಿಗೆ ಬಂದು ನೋಡಬೇಕು. ಇನ್ನು ಎಷ್ಟೋ ಜನ ಹಿಂದುಳು ಮುಂದೆ ಊಟಕ್ಕೆ ಪರದಾಡುವಂಥ ಸ್ಥಿತಿ, ಒಂದು ಮನೆ ಇಲ್ಲ, ಬಾತ್ರೂಮ್ ಇಲ್ಲ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ರೋಡ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಧನೆ ಮಾಡಿದ್ದೀವಿ, ಯಾವ ಸಾಧನೆ ಬಂದು ತೋರಿಸಿ ಜನಗಳ ಮುಂದ್ಗಡೆ.
ಹ್ಮ್
ಸಾಧನೆ ಮಾಡಿರೋದು ಒಂದು, ರೌಡಿಗಳನ್ನ ಬೆಳೆಸಿದ್ದಾರೆ. ಏತಕ್ಕಾಗಿ ಬೆಳೆಸಿದ್ದಾರೆ ಅಂತಂದರೆ ಅಮಾಯಕರನ್ನು ಬೆದರಿಸ್ಬೇಕು ಓಟ್ ಹಾಕ್ಸೋದಕ್ಕೆ ರೌಡಿಗಳು ಬೆಳೆಸಿದ್ದಾರೆ ಹೊರತು ಆ ದೊಡ್ಡ ಸಾಧನೆ ಬಿಟ್ರೆ ಯಾವ ಸಾಧನೆನೂ ಶೂನ್ಯ.
ಹ್ಮ್ ಹ್ಮ್
ನೇರವಾಗಿ ಬನ್ನಿ, ಬೇಕಾದ್ರೆ ನಾನು ಹಿಂದ್ಗಡೆ ಬನ್ನಿ, ನಾನು ತೋರಿಸ್ತೀನಿ ಅವ್ರ ಸಾಧನೆ ಏನು ಮಾಡಿದ್ದಾರೆ ಎತ್ತ A to Z pin to pin ತೋರಿಸ್ತೀನಿ.
ಈ ಎರಡು ಬಾರಿ ಗೆದ್ದು ಹೋಗಿದೆ ಹೇಗೆ ಹಾಗಾದ್ರೆ?
ಅಂಕ ಹಣದ ಬಲ.
ಹ್ಮ್
ಎರಡು ಬಾರಿ ಗೆದ್ದಿರೋದು ಅಕ್ರಮ ಹಣದಿಂದ, ದೌರ್ಬಲ್ಯದಿಂದ, ಇದು ಸಾರಿ ದಬ್ಬಾಳಿಕೆಯಿಂದ ತೋರಿಸಿ ಗೆದ್ದಿದ್ದಾರೆ ಹೊರತು
ದಬ್ಬಾಳಿಕೆ ದೊಡ್ಡದಿಂದ, ಹಣದ ಬಲದಿಂದ.
ಹ್ಮ್
ನ್ಯಾಯ ರೀತಿಯಲ್ಲಿ ಯಾವುದೇ ಎಲೆಕ್ಷನ್ ಇಲ್ಲಿವರೆಗೂ ನಡೆದಿಲ್ಲ. ಅದು ಮೂರು ಗಂಟೆ ನಾಲ್ಕು ಗಂಟೆ ಅಂತ ಅಂದ್ರೆ ಓಟ ಒತ್ತೋರೆ ಸ್ವತಂತ್ರವಾಗಿ ಅವರೇ ಬಂದ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಕಾಲ ಇದಾಗಿದೆ. ಹಂಗಾಗಿ ಯಾವಾಗೂ ಒಂದು ಕರೆಕ್ಟಾಗಿ ಎಲೆಕ್ಷನ್ ನಡೆದ್ರೆ ಯಾವತ್ತೂ ಸೋಲ್ಬೇಕಾಗಿತ್ತು, ಅದು ನಡೆದಿಲ್ಲ.
ಹ್ಮ್ ಹ್ಮ್
ಅದು ಈ ಎಲೆಕ್ಷನ್ ನಡೀತದೆ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ, ನೀವೇನಂತೀರಿ ಸರ್?
ಸರ್, ನಾನು ಅಲ್ಲಿ ಒಬ್ಬ ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೀನಿ. ಅಲ್ಲಿ ಏನಂದರೆ ಅಲ್ಲಿ ನಮ್ಮ ನಮ್ಮ ಜನಗಳಿಗೆ ಯಾವ ಅಭಿವೃದ್ಧಿನೂ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಏನು ಅವರು ಒಂದು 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 ಗ್ರೂಪ್ ಇದೆ, ಒಬ್ಬ ಅಧ್ಯಕ್ಷ ಅವರು ಗ್ರೂಪ್ ಇದೆ, ಅವರು ಮಣ್ಣು ಕಲ್ಲು ಹಾಕಿ ಆಚೆ ಈಚೆ ಮೋರಿ ಅದು ಇದು ಇದು ದುಡ್ಡು ಮಾಡ್ಕೋತಾರೆ ವಿನ ನಮ್ಮ ಜನಗಳಿಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ನೆಲ್ಲಿ ನನ್ನ ಗ್ರಾಮ ಪಂಚಾಯತ್ ಮೆಂಬರ್ಗೆ ಒಂದು ನೆಲ್ಲಿ ಹಾಕೋಕ್ಕೂ ಬಿಡ್ತಾ ಇಲ್ಲ ಅವರು.
ಹ್ಮ್
ಏನು ನಾನು ಬಿ ಜೆ ಪಿಯಿಂದ ಒಂದು ಸ್ಪರ್ಧೆ ಮಾಡಿದ್ದೆ, ಆ ಟೈಮಲ್ಲಿ ಎಕ್ಸ್ಟ್ರಾ ನೆಲ್ಲಿ ಹಾಕಬೇಕು, ಒಂದೊಂದೇ ನೆಲ್ಲಿ ಹತ್ತು ಮನೆಗೆ ಹದಿನೈದು ಒಂದೊಂದೇ ನೆಲ್ಲಿ ಇತ್ತು ಬೀದಿಲಿ.
ಹ್ಮ್ ಹ್ಮ್
ಹಾಕೋಕೆ ಹೋದ್ರೆ ಏ ಬಿಡಬಾರ್ದು ಬಂದು ಅಡ್ಡ ಹಾಕಿದ್ರು. ನಾನು ಹೆದರ್ಕೊಂಡಿಲ್ಲ ಆವಾಗ.
ಹ್ಮ್ ಅದೇ ದಬ್ಬಾಳಿಕೆ ಅಂತೀರಿ.
ದಬ್ಬಾಳಿಕೆ ಫುಲ್ ದಬ್ಬಾಳಿಕೆ, ಸಿಕ್ಕಾಪಟ್ಟೆ ದಬ್ಬಾಳಿಕೆ ಮಾಡ್ತಾರೆ.
ಹ್ಮ್ ಹ್ಮ್
ಇವತ್ತೇನಾರು ಫಂಕ್ಷನ್ ನಮ್ಮ ಜೊತೆ ಯಾರೋ ಒಬ್ಬರು ಬಂದಿದ್ರೆ ಹೋಗಿ ಸಾಯಂಕಾಲ ಇಳ್ಕೊಂಡು ಬೇಕಾದ್ರೆ ಹೊಡೆದು ಬಿಡ್ತಾರೆ.
ಹ್ಮ್
ಆ ಥರ ರೇಂಜಲ್ಲಿ ದಬ್ಬಾಳಿಕೆ ಮಾಡ್ತಾರೆ ನಮ್ಮ ಪಂಚಾಯತಿ ನಮ್ಮ ಕಡೆ.
ಮತ್ತೆ ನರೇಗಾದ ಒಂದು ಇದು ಬಂದಿದೆ ಸರ್, ನರೇಗಾದಲ್ಲಿ ಕರ್ನಾಟಕ ನಂಬರ್ ಒನ್ ಅಂದ್ಬಿಟ್ಟು ಯಾರಾದರೂ ಒಂದು ಹತ್ತು ಜನಕ್ಕೆ ಸಾಮಾನ್ಯ ಬಡ ಜನಗಳಿಗೆ ಕೂಲಿ ಕೆಲಸ ಕೊಟ್ಟಿದ್ದೀವಿ ಅಂತ ತೋರ್ಸಕ್ಕೆ ಹೇಳಿ.
ಹ್ಮ್ ಹ್ಮ್ ಹ್ಮ್
ಜೆ ಸಿ ಬಿ ಬಿಡ್ತಾರೆ, ನಾಲ್ಕು ದಿನ ಮಣ್ಣು ಎತ್ಸ್ತಾರೆ, ಹತ್ತು ಲಕ್ಷ ಬಿಲ್ ಮಾಡ್ತಾರೆ. ಮಾಡಿರೋ ಕೆರೆಗೆ ಡಬಲ್ ಡಬಲ್ ತ್ರಿಬಲ್ ಬಿಲ್ ಮಾಡಿಸಿರೋ ತೋರಿಸ್ತೀನಿ ನಾನು, ಆಯಿತಾ?
ಹ್ಮ್
ಯಾವುದೇ ಶೂನ್ಯ, ಯಾವ ಡೆವಲಪ್ಮೆಂಟು ಆಗಿಲ್ಲ.
ಹ್ಮ್
ಬರೀ ನ್ಯೂಸ್ನವ್ರ ಮುಖಾಂತರ ಹೇಳ್ಬೋದು ಅಷ್ಟೇ.
ಹ್ಮ್
ಅವರ ಫಾಲೋವರ್ಸ್ ಬಿಟ್ಟರೆ ಈಗ ಬಡವರುಗಳಿಗೆ ಒಂದು ರೂಪಾಯಿನೂ ಕೆಲಸನೂ ಆಗಿಲ್ಲ, ಅವ್ರಿಗೆ ಅನುಕೂಲನೂ ಆಗಿಲ್ಲ, ಶೂನ್ಯ.
ಆಮೇಲೆ ಏನು ಮಾಡ್ತಾರೆ ಅಂದರೆ ಯಾವುದೋ ಲೋನ್ಗಳು ಸಬ್ಸಿಡಿ ಸೊಸೈಟಿ ಲೋನ್ ಬರ್ತಾವಲ್ಲ, ಬಡವರು ಐದು ಸಾವಿರ ರೂಪಾಯಿ ಅವ್ರು ಕೊಟ್ಬಿಡ್ತಾರೆ, ನಲವತ್ತೈದು ಸಾವಿರ ಇವ್ರು ನುಂಗ್ತಾರೆ. ಅದು ಮನ್ನಾ ಆದಾಗ ಯಾರಿಗೂ ಹೋಗ್ತದೆ ದುಡ್ಡು?
ಒಂದು ಕೋಟಿ ಆಗಿದೆ.
ಒಂದು ಕೋಟಿ, ಇವತ್ತು ಒಂದು ಕೋಟಿ ಅವ್ರ ದುಡ್ಡು ಬಂದಿದೆ. ಅದರಲ್ಲಿ ಏನು ಬೇರೆ ಮಾತೇ ಇಲ್ಲ. ಬಡವರಿಗೆ ಐದು ಸಾವಿರ ರೂಪಾಯಿ, ಹಾಂ ನಮ್ಮ ಗೌಡ್ರು ಐದು ಸಾವಿರ ರೂಪಾಯಿ ಕೊಟ್ಬಿಟ್ರು ನಮಗೆ ಪಾಣಿ ಕೊಟ್ಬಿಡ್ತಾರೆ. ಅವರು ನಲವತ್ತೈದು ಸಾವಿರ ರೂಪಾಯಿ ಅವ್ರು ತಗೊಂಡು ಮಜಾ ಮಾಡ್ತಾರೆ. ಇವತ್ತು ಒಂದು ಕೋಟಿ ರೂಪಾಯಿ ರಿಲೀಸ್ ಆಗಿದೆ ಅವರಿಗೆ.
ಹ್ಮ್ ಹ್ಮ್
ಆ ಥರ ಭಯಂಕರ ಒಂದು ಅಕ್ಕಿ ಕೊಡೋದಿಲ್ಲೂ ರಾಜಕೀಯ ಮಾಡ್ತಾರೆ. ಪಂಚಾಯತಿಲಿ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಒಂದಷ್ಟು ಜನ ಇದ್ದಾರೆ, ಏನು ಕೆಲಸ ಕಾರ್ಯ ಇಲ್ಲದೆ ಒಂದು ಅಲ್ಲಿ ಒಂದು ಗುಂಡಿ ಇದೆ ತಗೊಂಡೋಗೋದು, ಅದಕ್ಕೊಂದು ಐದು ಒಂದು ಲಕ್ಷ ಬಿಲ್ ಮಾ ಐವತ್ತು ಸಾವಿರ ಆಗೋದು ಒಂದು ಲಕ್ಷ ಮಾಡೋದು, ಈ ಥರ ದಬ್ಬಾಳಿಕೆ ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ಬೆಳೀತಾ ಇದ್ದಾರೆ.
ಹ್ಮ್
ಅದು ಬಿಟ್ಟು
ಸ ಪಂಚಾಯತಿ ಹೆಂಗಾಗಿದೆ ಅಂದರೆ, ಕಾಂಗ್ರೆಸ್ ಏಜೆಂಟ್ ಆಫೀಸ್ ಆಗ್ಬಿಟ್ಟಿದೆ ಪ್ರತಿ ಪಂಚಾಯತಿಗಳು. ಈಗ ಹೆಂಗ್ ಬೇಕು ಅಂದ್ರೆ ಅವ್ರಿಗೆ ಕಾಂಗ್ರೆಸ್ ಏಜೆಂಟ್ ರೀತಿಯಾಗಿ ವರ್ಕ್ ವರ್ತನೆ ಮಾಡ್ತಾರೆ ಹೊರತು ಪಂಚಾಯತ್ ಅಧಿಕಾರಿಗಳಾಗಿ ಒಬ್ರು ವರ್ಕ್ ಮಾಡಲ್ಲ. ಪಿ ಡಿ ಒ ಇಂದ ಹಿಡಿದು ಒಬ್ಬ ಜವಾನನಿಂದ ಹಿಡಿದು ಪಿ ಡಿ ಒವರೆಗೂ ಎಲ್ಲ ಅವ್ರ ಕೈ ಕೆಳಗೆ ಕೆಲಸ ಮಾಡ್ತಾರೆ. ಹಂಗಾಗಿ ಈ ಸಲ ನಾವು ಮಂಜುನಾಥ್ ಅವ್ರಿಗೆ ಬೆಂಬಲಿಸ್ತೀವಿ. ಪ್ರತಿ ಸಲನೂ ಬೆಂಬಲಿಸ್ಕೊ ಬರ್ತಾ ಇದೀವಿ ಆಪೋಸಿಟ್ ಆಗಿ. ಈ ಸಲನೂ ಮಾಡ್ತೀವಿ ಸರ್, ಖಂಡಿತ ಈ ಸಲ ಒಳ್ಳೇದಾಗುತ್ತೆ ಹಂಡ್ರೆಡ್ ಪರ್ಸೆಂಟ್.
ಆಮೇಲೆ ಸರ್, ಈ ಎಲೆಕ್ಷನ್ನು ಅವ್ರು ಅನ್ಕೊಂಡಿದ್ದಾಗೆ ಹಣ ಕೊಟ್ಟು ಗೆಲ್ಲಕ್ಕಾಗಲ್ಲ. ನಾವು ಹೃದಯದಿಂದ ನಾವು ಓಟ್ ಹಾಕಿ ನಾವು ಜ ಕಾರ್ಯಕರ್ತನ ಕರ್ಕೊಂಡ್ ನಾವು ಓಟ್ ಹಾಕ್ಸ್ತೀವಿ. ಅದು ಒಂದು. ಅವರು ಸಾವಿರ ರೂಪಾಯಿ ಕೊಡ್ಬೋದು, ಎರಡು ಸಾವಿರ ಕೊಡ್ಬೋದು, ಆಮಿಷ ಕೊಡ್ಬೋದು. ಈಗ ನೋಡಿ, ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಬೆಂಗಳೂರಿನವ್ರಿಗೆ ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಓಟ್ ಒಂದೂವರೆ ಸಾವಿರ ಕೊಡ್ತೀವಿ, ಕರ್ಕೊಬನ್ನಿ ಅಂತ ಹೇಳ್ತಿದ್ದಾರೆ. ನಾವು ವಾರಂಟ್ರಿಯಾಗಿ ಜನನ ಬನ್ನಿ ಅಂತ ನಾವು ರಿಕ್ವೆಸ್ಟ್ ಮಾಡಿ ಆ ಮನುಷ್ಯನ ಗೆಲ್ಸ್ಬೇಕಂತೇಳಿ ನಾವು ಮಾತಾಡ್ತಾ ಇದೀವಿ. ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋ ಜನಗಳೇನಂದ್ರೆ, ಯಾವುದೇ ಹಣ ಆಮಿಷಕ್ಕೆ ಯಾರೂ ಒಳಗಾಗ್ಬೇಡಿ ಅಂತ ನಾವು ಕೈ ಮುಗ್ದು ಕೇಳ್ಕೊತಾ ಇದೀವಿ. ಅದನ್ನ ತಾವು ಇಟ್ಟು.
ಓಕೆ, ನೀವೇನಂತೀರಿ ಸರ್?
ಸರ್, ಅರವತ್ತು ವರ್ಷ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಒಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಕಟ್ಟಬೇಕಾದ್ರೆ ನರೇಂದ್ರ ಮೋದಿ ಅವರೇ ಬರಬೇಕಾಯ್ತು. ಹಾಗಾಗಿ ಇವತ್ತು ಸೇನೆ ವಿಚಾರದಲ್ಲಿ ಇರ್ಬೋದು, ರೈತರ ವಿಚಾರದಲ್ಲಿ ಇರ್ಬೋದು, ನರೇಂದ್ರ ಮೋದಿ ಅವರು ಇವತ್ತು ರೈತರುಗಳಿಗೆ ಪಿ ಎಂ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಎರಡೆರಡು ಸಾವಿರ ರೂಪಾಯಿ ನಮ್ಮ ರೈತರಿಗೆಲ್ಲ ನೆರವು, ಹಾಗೆ ಆಯುಷ್ಮಾನ್ ಭಾರತ್, ಈಗೆಲ್ಲ ಪ್ರಾಧಾನ್ಯ ನರೇಂದ್ರ ಮೋದಿ ಅವ್ರ ಸರ್ಕಾರ ಹಳ್ಳಿ ಗ್ರಾಮಾಂತರ ಜನಕ್ಕೆ.
ಓಕೆ, ಅಲ್ಲ, ಬೆಂಗಳೂರು ಗ್ರಾಮಾಂತರಕ್ಕೆ ಸೀಮಿತವಾಗಿ ಮಾತಾಡೋದಾದ್ರೆ
ಡಾಕ್ಟರ್ ಮಂಜುನಾಥ್ ಅವರು ಹೃದಯ ತಜ್ಞರು, ಹಲವಾರು ಉಚಿತ ಹೃದಯ ಸಮಸ್ಯೆ ಇರತಕ್ಕಂಥ ರೈತರುಗಳಿಗೆ, ಬಡವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸವ್ರೆ. ಹಾಗಾಗಿ ಹೃದಯವಂತ ಡಾಕ್ಟರ್ ಮಂಜುನಾಥ್ ಅವರು ನಮ್ಮ ಗ್ರಾಮಾಂತರಕ್ಕೆ ಕೊಟ್ಟಿರೋದು ನಮ್ಮ ಪುಣ್ಯ, ನಮ್ಮ ಭಾಗ್ಯ. ಹಾಗಾಗಿ ಎಲ್ಲರಿಗೂ ಏನು ಮನವಿ ಮಾಡೋದು ಅಂದರೆ, ನಾವೆಲ್ಲರೂ ಡಾಕ್ಟರ್ ಮಂಜುನಾಥ್ ಅವ್ರು ಬೆಂಬಲಿಸ್ಬೇಕು, ಮಂಜುನಾಥ್ ಅವ್ರು ಗೆಲ್ಲಿಸ್ಬೇಕು.
ಓಕೆ, ಇದು ಈ ಭಾಗದ ಜನರ ಅಭಿಪ್ರಾಯ. ಹಾಗೆ ಇಲ್ಲೊಬ್ರು ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಿರಿಯರ ಮಾತಿಗೆ ಇನ್ನೂ ಸ್ವಲ್ಪ ತೂಕ ಬರುತ್ತೆ. ಏನಂತೀರಿ ಸರ್, ಬಹಳ ವರ್ಷಗಳಿಂದ ಈ ರಾಜಕಾರಣ ಎಲ್ಲ ನೋಡ್ತಾ ಇರ್ತೀರಿ ನೀವು.
ಸರ್, ಭಾಳ ವರ್ಷದಿಂದ ಇವ್ರು ನೋಡಿ ಆಗೋಗದೆ.
ಹ್ಮ್
ಮಂಜುನಾಥ್ ಗೆದ್ದ ಗೆಲ್ಲಿತಾರೆ.
ಹ್ಮ್
ಇವ್ರದ್ದು ಏನಿದ್ರು ಸುಮ್ಮನೆ ಶೂನ್ಯ.
ಹ್ಮ್
ಈ ದಬ್ಬಾಳಿಕೆ ಮೇಲಿಂದ ಗೆಲ್ಲಿತಾವ್ರೆ.
ಹ್ಮ್
ಈಗ ಐವತ್ತು ವರ್ಷದಿಂದ ಇವರು ಬಂದರು, ಈಗ ಮೂರನೇ ಬಾರಿ ಬಂದರು.
ಹ್ಮ್ ಹ್ಮ್
ಅವ್ರ ಲೀಡ್ರುಗಳು, ಅವ್ರ ಫಾಲೋವರ್ಸ್ ಚೆನ್ನಾಗವ್ರೆ.
ಹ್ಮ್
ಇದ್ದವರೆಲ್ಲ ಬಡ ರೈತರುಗಳು ಹೋದರು.
ಹ್ಮ್
ಈ ಸಲ ಮಂಜುನಾಥ್ ನೂರಕ್ಕೆ ನೂರು ಗೆಲ್ಲಿತಾರೆ.
ಹ್ಮ್ ಓಕೆ, ಇದು ಈ ಭಾಗದ ಜನರ ಅಭಿಪ್ರಾಯ. ಏನಂತೀರಿ ಸರ್? ಒಂದ್ ಕಡೆ DK suresh ಅವರು, ಮತ್ತೊಂದ್ ಕಡೆಯಿಂದ ದೇವೇಗೌಡರ ಅಳಿಯ ಜಯದೇವ್ ಹಾಸ್ಪಿಟ್ಲ್ ಡಾಕ್ಟರ್ ಆಗಿದ್ದರು ಮಂಜುನಾಥ್ ಅವರು, ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ನಾವು ಹೋದ ಸಾರಿ ಅನ್ನ ಇಪ್ಪತ್ತಾರು ಸೀಟು ಎಮ್ ಎಲ್ ಎ ಗೆದ್ದು, ಎಂ ಪಿಗಳು ಗೆದ್ದು, ಈ ಒತ್ತರೆಯಲ್ಲಿ ಸಾಹುಕಾರ ಅಂತ ಇದ್ದವನು ನಾಳೆ ಬಡವಾಗೋದ್ರು ಅವ್ರನ್ನ ಯಾನು ಅಂತ ಗಮನಿಸ್ಲೇ ಇಲ್ಲ ಸರ್. ಸುಮ್ಮನೆ ನಾನು ಅದು ಇದು ಅದು ಅಂತ ಅವ್ರಿಗೆ ಏನಾರ ಕೊಟ್ಟಿದ್ದಾರೆ, ಏನಾರ ಮಾಡಿದ್ದಾರೆ. ಇವ್ರು ಏನೇ ಕಷ್ಟ ಬರಲಿ, ಏನೇ ಸುಖ ಬರಲಿ, ಈಗ ನೀವೆಲ್ಲ ತಿರ್ಗಾಡ್ಕೊಂಡು ಹೋಗಿ ಸಾವಿರಾರು ಜನದ ಒತ್ತಾರೆ ಇದ್ದರೆ ನಾನು ಯಾವ ದೇವಸ್ಥಾನ, ಯಾವ ಕಾರ್ಯ, ಯಾವ ರೋಡು, ಯಾವ ಇದು ಅಂತ ಬೆಳಗ್ಗೆ ಎದ್ದು ಅಂದ್ರೆ ಅಭಿವೃದ್ಧಿ ಅಭಿವೃದ್ಧಿ ಅಂತ ಆ ಬೆಳಗಾನ ಅಭಿವೃದ್ಧಿನೇ ಮಾಡ್ತಾರೆ ಸರ್ ಇವರು.
ಯಾ ಸುರೇಶ್ ಅವರ?
ಸುರೇಶ್ ಅವರು ಅವರೇನೆ ಗೆಲ್ಲೋರು, ಅವ್ರಿಗೇನೆ ಹಾಕೋದು ಜನ.
ಹ್ಮ್
ಹ್ಞೂ
ಹಾ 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 ಈಗ dr cn manjunath ಗೊತ್ತಾ ನಿಮ್ಗೆ?
ಅಲ್ಲ, ಗೊತ್ತಿದ್ರು ಜನ ಸಹಾಯ ಮಾಡ್ಕೋದಕ್ಕೆ ಕೇಳೋರೋ, ನೀನು ಅಭಿವೃದ್ಧಿ ಕೇಳೋರೋ, ಏನು ಮಾಡೋರು?
ಹ್ಮ್ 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 ಅಂದ್ರೆ ಈಗ DK suresh ಅವರು ಊರ್ನವರು ಅನ್ನೋ ಅಭಿಮಾನನ ಹೇಗೆ?
ಊರ್ನವರು ಅನ್ನೋ ಅಭಿಮಾನ ಇಲ್ಲ, ಕೆಲಸದ ಅಭಿಮಾನ.
ಹ್ಮ್
ಕೆಲಸ ಎಂಥವ್ರು ಕೆಲಸ ನೋಡಿ, ಅವ್ರ ಅಭಿವೃದ್ಧಿ ನೋಡಿ. ಈಗ ಎಮ್ ಎಲ್ ಎಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಓಟ್ ಹಾಕಿರೋದು ಅವ್ರ ಅಭಿವೃದ್ಧಿಯಿಂದ. ಅವ್ರನ್ನೇನು ನೋಡಲ್ಲ, ಅವ್ರೇನು ಕೊಡ್ತಾರೆ ಅಂತ ಅಲ್ಲ, ಎಲ್ಲರಿಂದನೂ ಸೇರಿ ಹಾಕಿರೋದು ಜನ. ಎತ್ತಿನ ಆವೇಶ ಇದ್ದೆ ಎಲ್ಲರಿಗೂ. ಈ ಅವ್ರಿಗೆ ನಮ್ಮ ಜಿಲ್ಲೆಯಲ್ಲೇ ಎಷ್ಟು ಇದಾವೆ ತಾಲೂಕವೆ, ಅಷ್ಟು ತಾಲೂಕಲ್ಲೂ ಏನು ಕೆಲಸ ಮಾಡಬೇಕು, ಏನು ಕುಡಿ ನೀರು ತರಬೇಕು, ಏನು ಮಾಡಬೇಕು, ಫಿಲ್ಟರ್ ನೀರು ತರಬೇಕು, ಅನುದಾನ ತರಬೇಕು, ಎಲ್ಲ ಕೆಲಸನೂ ಮಾಡ್ತಾರೆ.
ಓಕೆ, ಈಗ ಊರಿಗೆ ಬರ್ತಿರ್ತಾರ ಆಗಾಗ?
ಬರ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಹ್ಞೂ, ಬೇಟೆಗೆಲ್ಲ ಸಿಗ್ತಾರೆ.
ಭೇಟಿಗೆಲ್ಲ ಸಿಗ್ತಾರ?
ಏನು ಕೇಳುವಂಗಿಲ್ಲ, ಅವ್ರನ್ನೇನು ಕೇಳುವಂಗಿಲ್ಲ. ಅವರೇ ನಿನ್ನ ಕೈ ರೋಡಿನ ಕೆಲಸನೋ ಅಭಿವೃದ್ಧಿ ಕೆಲಸನೋ ಏನು ಬೇಕಾದನ್ನ ಮಾಡ್ತಾರೆ.
ಬಂಧುಗಳೇ, ಇದೀಗ ಕನಕಪುರ ಭಾಗದ ಬೇಕುಪ್ಪೆ ಸರ್ಕಲ್ ನಲ್ಲಿದ್ದೇನೆ. DK suresh ಅವರ ಹುಟ್ಟೂರಿಗೆ ಬಹಳ ಸಮೀಪ ಇರುವಂತ ಊರು. ಈ ಭಾಗದ ಜನರಿಗೆ DK suresh ಅವರ ಬಗ್ಗೆ ಇರುವಂತ ಅಭಿಪ್ರಾಯ, ಹಾಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸ್ಪರ್ಧೆ ಮಾಡ್ತಿದಾರಲ್ಲ ಅದರ ಬಗ್ಗೆ ಅವರ ಅಭಿಪ್ರಾಯ ಏನು ಅಂತ ಕೇಳೋಣ. ಇನ್ನು ಸ್ವಲ್ಪ ಬಹಳ ಚೆನ್ನಾಗಿ ನಮಗೆ ಗೊತ್ತಾಗತ್ತೆ. ಸರ್, ಈಗ ಚುನಾವಣೆ ಬಗ್ಗೆ ನಾವೆಲ್ಲರೂ ಚರ್ಚೆ ಮಾಡ್ತಾ ಇದೀವಿ. ನಮ್ಮೆಲ್ಲರ ವಿಶ್ಲೇಷಣೆ ಏನಂದ್ರೆ ಟಫ್ ಫೈಟ್ ಈ ಬಾರಿ, ತೀವ್ರ ಜಟಾಪಟಿ ನಡೀತಿದೆ ಅನ್ನೋದು ನಮ್ಮೆಲ್ಲರೂ ವಿಶ್ಲೇಷಣೆ. ನೀವು ಈ ಭಾಗದವರಾಗಿ ನಿಮ್ಗೆ ಏನ್ ಅನ್ಸುತ್ತೆ ಈ ಬಾರಿಯ ಎಲೆಕ್ಷನ್?
ಈ ಬಾರಿ ಎಲೆಕ್ಷನ್ ಅಂತಂದ್ರೆ ನಮ್ಮ ಕನಕಪುರ ಕ್ಷೇತ್ರಕ್ಕೆ, ರಾಮನಗರ ಜಿಲ್ಲೆಗೆ ಆ, ಸೂರ್ಯ ಅವರು ಬರ್ತಾರೆ ಖಂಡಿತ, ಎರಡರಲ್ಲಿ ಒಂದು ಮಾತಿಲ್ಲ. ಯಾಕೆಂದ್ರೆ ಅವರು ನಮ್ಮ ರಾಮನಗರ ಜಿಲ್ಲೆಗೆ ತುಂಬ ಕೆಲಸ ಮಾಡಿದ್ದಾರೆ. ಹಳ್ಳಿಗಳಿಗೆಲ್ಲ ನೀರು ಸೌಲಭ್ಯ, ಪ್ರತಿಯೊಂದು ರೋಡ್ ಸರ್ವಿಸು ಇದು ಎಲ್ಲ ಪ್ರತಿಯೊಂದು ಮಾಡಿದ್ದಾರೆ. ಏನು ತೊಂದರೆ ಏನಿಲ್ಲ, ಖಂಡಿತ ಗ್ಯಾರಂಟಿ ಬರ್ತಾರೆ ಅವರು. ಅದೊಂದು ನಂಬಿಕೆ ನಮಗೆ ಚೆನ್ನಾಗಿದೆ. ನಾವು ಇವತ್ತು ಅವ್ರ ಪಕ್ಷದಲ್ಲೇ ಇದ್ದೀವಿ, ಇನ್ನು ಮುಂದಕ್ಕೂ ಅವ್ರ ಪಕ್ಷದಲ್ಲೇ ಇರ್ತೀವಿ.
ಇಲ್ಲಿ ಒಂದಷ್ಟು ಜನರು ಮಾತಾಡಿಸಿದಾಗ ಅವ್ರ ಅಭಿಪ್ರಾಯ ಅಂದ್ರೆ ನಮಗೆ ಅವ್ರ ಬಗ್ಗೆ ಬಹಿರಂಗವಾಗಿ ಮಾತಾಡಕ್ಕೆ ಭಯ, ಒಂದ್ ರೀತಿ ಹೆದರಿಕೆ ಇದೆ ಅಂತ ವಾತಾವರಣ ಇದೆ ಅಂತ. ಹೌದಾ ಅದು?
ಅಲ್ಲ, ಅದೇನು ಖಂಡಿತ ಏನಿಲ್ಲ. ಆ ಥರದ್ದೇನು ಭಯ ಹುಡಿಸುವಂಥ ವ್ಯಕ್ತಿ ಅಲ್ಲ ಅವರು. ಒಳ್ಳೆಯವ್ರು ಒಳ್ಳೆಯವ್ರೇನೆ ಅವರು. ಯಾವ್ದು ಏನು ಕೆಟ್ಟದೇನು ಮಾತಾಡಿಲ್ಲ. ಮಾತಾಡುವಲ್ರು, ಮುಂದಕ್ಕೆ ಏನೋ ಮಾತಾಡುವಲ್ರು. ಅದೊಂದು ಚೆನ್ನಾಗೆ ನಮಗೆ ಮಾಹಿತಿ ಆಗಿದೆ. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಏನು ತೊಂದರೆ ಇಲ್ಲ, ಕೆಲಸ ಕಾರ್ಯಗಳೆಲ್ಲ ಅದೇ ಥರ ಚೆನ್ನಾಗಿ ನಡೀತಾ ಇದೆ, ಏನು ಭಯ ಏನಿಲ್ಲ.
ಓಕೆ, ಈ ಈ doctor J C N Manjunath ಅವ್ರು ಸ್ಪರ್ಧೆ ಮಾಡ್ತಾರೆ, ಜಯದೇವ ನಿರ್ದೇಶಕರು, ದೇವೇಗೌಡರು ಅಳಿಯ, ಅವ್ರ ಬಗ್ಗೆ ನಿಮ್ಗೆಲ್ಲ ಏನ್ ಅಭಿಪ್ರಾಯ ಹೇಗೆ?
ಅವ್ರಿಗೆ ಏನು ಅಂತಂದ್ರೆ ಅವರು ಇವಾಗ ಹೊಸ್ದಾಗೆ ನಿಂತ್ಕೊಂಡಿದ್ದಾರೆ. ಅವ್ರದ್ದೇ ಅವರು ಅವ್ರ ಕ್ಷೇತ್ರದಲ್ಲೆಲ್ಲ ಮಾಡಿರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಏನು ಆ ಥರ ಕೆಲಸ ಏನು ಮಾಡಿಲ್ಲ. ಕೆಲಸ ಯಾರು ಮಾಡಿದ್ದಾರೆ ಅಂಥವ್ರಿಗೆ ತಾನೇ ನಾವು ಬೆಲೆ ಕೊಟ್ಟು ಅವ್ನಿಗೆ ಗೌರವ ಇದು ಮಾಡಬೇಕು, ಗೌರವ ಸಲ್ಲಿಸ್ಬೇಕು ಅವ್ರಿಗೆ ನಾವು.
ತಕ್ಕ ಮಟ್ಟಿಗೆ ಪೈಪೋಟಿ ಅಂತ ಅನ್ಸುತ್ತಾ?
ಪೈಪೋಟಿ ಏನಂತ ಅನ್ಸಲ್ಲ. ಅಂದ್ರೆ ಏನೇ ಆಗಲಿ ಸ್ವಲ್ಪ ನಮ್ಮ ಸುರೇಶ್ ಅವ್ರಿಗೆ ಸ್ವಲ್ಪ ಪ ಜಾಸ್ತಿ ಇದೆ, ಒಲಮನ ಜಾಸ್ತಿ ಇದೆ, ನೋಡಬೇಕು.
ಹ್ಮ್ ನಿಮ್ಮ ಹೆಸರು ಸರ್?
ಪುಟ್ಟಮದೇಗೌಡ ಅಂತ.
ಓಕೆ, ಹಾಗೆ ಇನ್ನೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನೀವೇನ್ ಹೇಳ್ತೀರಿ ಸರ್? ನೀವು ಈ ಭಾಗದವರು, ಸ್ವಲ್ಪ ಮುಂದೆ ಹೋದ್ರೆ DK suresh ಅವ್ರ ಊರು, DK suresh ಅವ್ರನ್ನ ಹತ್ರದಿಂದ ಗಮನಿಸಿರ್ಬೋದು, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಇಲ್ಲಿ ಬಂದರೆ ಬೇಕುಪ್ಪೆ ಸರ್ಕಲ್ ಅಂತ ಅವರು ಅಭಿವೃದ್ಧಿ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ DK suresh ಅವರು.
ಹ್ಮ್ ಹ್ಮ್
ಅವರು ಮಂಜುನಾಥ್ ಅವರು ಅವರು ಹೃದಯ ಇದರಲ್ಲಿ ಶಸ್ತ್ರಚಿಕಿತ್ಸೆ ಇದ್ರ ಅಂತ ಇರಬೇಕು, ಯಾವುದು ಜಯದೇವ ಆಸ್ಪತ್ರೆಯಿಂದ ಅದು ಹೊಸದಾಗಿ ಸ್ಪರ್ಧಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂಥ ಜನಸಂಪರ್ಕ ಏನು ಹಳ್ಳಿ ಕಡೆ ಇಲ್ಲ, ಆದರೆ ಸಿಟಿಗಳ ಕಡೆ ಇರಬೇಕು.
ಹ್ಮ್
ಆದರೆ ಹಳ್ಳಿ ಕಡೆ ಬಂದು ಅವ್ರೇನು ಅಭಿವೃದ್ಧಿ ಏನು ಅಂತ ಕಾರ್ಯ ಏನು ಮಾಡಿಲ್ಲ. ಮುಂದೆ ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಈ ಭಾಗದಲ್ಲಿ ಬಂದು ಅಂದರೆ ಏನಪ್ಪ ಅಂದರೆ DK suresh ಅವರೇ ಸರ್.
ಹ್ಮ್ ಹ್ಮ್ ಇನ್ನು ಮಂಜುನಾಥ್ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ಒಳ್ಳೆ ಮನುಷ್ಯ ಅನ್ನೋ ಅಭಿಪ್ರಾಯ.
ಅಭಿಪ್ರಾಯ ಅಭಿಪ್ರಾಯ ಇದೆ, ಅಭಿಪ್ರಾಯ ಇದೆ. ಅವರು ಹೃದಯೋಗಿ ಇದ್ವಲ್ವಾ, ಜಯದೇವದಲ್ಲಿ ಇದ್ದಾರಲ್ವಾ, ಅಭಿಪ್ರಾಯ ಇದೆ. ಬಟ್ ಏನಪ್ಪ ಅಂದರೆ ನಮ್ಮ DK suresh ಮಾಡಿರುವಂಥ ಅಭಿವೃದ್ಧಿಗೆ ಮತ್ತೆ ನಾವೆಲ್ಲ ಒಗ್ಗೂಡ್ಸೀವಿ ಸರ್.
ನಿಮ್ಮ ಹೆಸರು ಸರ್?
ರಮೇಶ್ ಅಂತ.
ಓಕೆ. ಹಾಗೆ ಇನ್ನೊಬ್ರು ಟೀ ಸ್ಟಾಲ್ನವರು ಇದ್ದಾರೆ, ಒಂದು ಟೀ ಸ್ಟಾಲ್ ಇಟ್ಕೊಂಡಿದ್ದಾರೆ, ಟೀ ಸ್ಟಾಲ್ನ ಓನರ್, ಅವ್ರನ್ನ ಮಾತಾಡ್ಸೋಣ. ಹೇಗನ್ಸುತ್ತೆ ಸರ್ ನಿಮಗೆ ಈ ಸರ್ತಿ ಎಲೆಕ್ಷನ್? ಜೊತೆಗೆ ನಿಮ್ಮ ಈ ಟೀ ಸ್ಟಾಲ್ ಒಂದಷ್ಟು ಜನ ಬಂದು ಕುತ್ಕೊಂಡು ಮಾತಾಡ್ತಿರ್ತಾರೆ, ರಾಜಕೀಯದ ಬಗ್ಗೆ ಚರ್ಚೆ ಎಲ್ಲ ಮಾಡ್ತಿರ್ತಾರೆ, ಅವ್ರ ಅಭಿಪ್ರಾಯ ಏನು, ನಿಮ್ಮ ಅಭಿಪ್ರಾಯ ಏನು?
ನಮ್ಮ ಕಡೆ ಎಲ್ಲ ಸಾಧಾರಣ ನಮ್ಮ ಸಾಹೇಬ್ರು ಬಿಟ್ರೆ ನಾವು ಯಾರನ್ನೂ ಲೈಕ್ ಮಾಡಲ್ಲ ಜಾಸ್ತಿ.
ಸಾಹೇಬ್ರು ಅಂದ್ರೆ D K Suresh ಅವರು.
ಅದೇ ಸೂರಿ ಸಾಹೇಬ್ರು, D K Suresh ಅವರು, ಅವರು ತುಂಬ ನಮ್ಗೆ ಬೇಕಾದವರು ಅವರು. ನಮ್ಮ ಕಡೆ ಎಲ್ಲ ತುಂಬ ನಾವು ಕಷ್ಟಕ್ಕೆ ಸುಖಕ್ಕೆ ಒಳ್ಳೇದಕ್ಕೆ ಕೆಟ್ಟದಕ್ಕೆ ನಾವು ಏನಿಗೆ ಕಷ್ಟ ಸುಖ ಹೇಳಿದ್ರೆ ಅವ್ರು ನಮಗೆ ಸ್ಪಂದಿಸ್ತಾರೆ. ಏನು ಹೇಳಿದ್ರು ಬಂದು ಇಂಥದ್ದು ಮಾಡ್ಬೇಕು ಸ್ವಾಮಿ ಅಂದರೆ ಅಂಥದ್ದು ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ನಮ್ಗೆ ಅವ್ರು ಬಿಟ್ಟರೆ ನಾವು ಯಾರಿಗೂ ನಾವು ಇದು ಮಾಡೋಕ್ಕೆ ಹೋಗಲ್ಲ.
ಇನ್ನು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರ ಬಗ್ಗೆ ಗೊತ್ತಾ ನಿಮಗೆ?
ಅಂದರೆ ಕೇಳಿದ್ದೀವಿ ಸರ್, ಅವ್ರೇನು ನಮ್ಮ ಕಡೆ ಅಷ್ಟೊಂದು ಯಾವತ್ತೂ ಬರಲೂ ಇಲ್ಲ, ನಮ್ಗೆ ಅಷ್ಟೊಂದಾಗಿ ಗೊತ್ತಿಲ್ಲ ಸರ್. ಹಾಂ, ಇವ್ರನ್ನ ಇವರು ನಮಗೆ ಸಾನೆ ಕಾಲದಿಂದನೂ ಒಳ್ಳೇದು ಕೆಟ್ಟದಕ್ಕೆಲ್ಲ ನಮ್ಗೆ ಸ್ಪಂದಿಸ್ತಾರೆ ಅವರು.
ಓಕೆ, ನಿಮ್ಮ ಹೆಸರು ಸರ್?
ಸುರೇಶ್ ಅಂದ್ಬಿಟ್ಟು ಸರ್ ನಮ್ಮ ಹೆಸರು.
ಒಂದು ವೇಳೆ ಕನಕಪುರ ಭಾಗದ DK suresh ಅವರ ಊರಿನ ಸಮೀಪ ಇದ್ದೇನೆ, ಇನ್ನೊಂದಷ್ಟು ಜನರು ಮಾತಾಡ್ಸೋಣ. ಏನ್ ಹೇಳ್ತೀರಿ ಸರ್ ಎಲೆಕ್ಷನ್ ಬಗ್ಗೆ?
ಎಲೆಕ್ಷನ್ ನಮ್ಗೆ ಎಲೆಕ್ಷನ್ ಬಗ್ಗೆ ಅಂದ್ರೆ ನಮ್ಮ ಸೂರ್ಯರೇ ನಮ್ಗೆ ಈ ಕಡೆ ಎಲ್ಲ ಒಲವು.
ಹೌದಾ? ಯಾಕೆ DK suresh ಅವ್ರು ಯಾಕೆ?
ಅವ್ರು ನಮ್ಮ ಕ್ಷೇತ್ರದ ಜನ, ನಮ್ ಕಷ್ಟ ಸುಖ ಬಂದ್ರೆ ನಾವಿಲ್ಲಿ ಏನಾರ ಒಂದು ತೊಂದರೆ ಆದ್ರೆ ಇಲ್ಲಿ ಅಡ್ಡ ಹಾಕ್ಬಿಟ್ಟು ಕೇಳ್ಬೋದು. ಎಲ್ಲೋ ಬೇರೆ ಪಕ್ಷ ನಾವು ಇದ್ ಮಾಡಕ್ಕಾಗುತ್ತಾ?
ಈಗ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಒಳ್ಳೆ ಹೆಸರು ಮಾಡಿದ್ದಾರೆ.
ಹೆಸರು ಮಾಡಿದ್ದಾರೆ ಕೂಡ ಅವರು ನಮ್ಗೆ ಅಷ್ಟು ನೋಟೆಡ್ ಇಲ್ವಲ್ಲ ಈ ಕಡೆ. ಇದಾರ ನಮ್ಮ ಸಾಹೇಬ್ರು ನಮ್ಮ ಹುಟ್ಟು ಏರಿಯಾ ದೊಡ್ಡಲಳ್ಳಿ, ಏನ್ ನಮ್ ಕಷ್ಟ ಸುಖ ಬಂದ್ರೆ ನಾವು ಅವ್ರನ್ನ ಕೇಳ್ಬೋದು. ಎಲ್ಲ ಇರೋ ಮಂಜುನಾಥ ನಾವೇನೋ ಹೋಗಿ ಕೇಳೋಣ.
ಅಂದ್ರೆ DK suresh ಅವ್ರ ಹೆಂಗ್ ಕೈ ಸಿಗ್ತಾರ ಹೇಗೆ?
ಸಿಗ್ತಾರೆ ಸಿಗ್ತಾರೆ, ತೊಂದ್ರೆ ಇಲ್ಲ. ಇಲ್ಲ ಆಗ ಕನಕಪುರ ಬರ್ತಾರೆ, ಐ ಬಿಗೆ ಇರ್ತಾರೆ, ಆಲಳ್ಳಿ ಬರ್ತಾ ಇರ್ತಾರೆ. ನಾವ್ ಏನಾದ್ರು ಸದಾಶಿವ ನಗರದಲ್ಲಿ ಮನೆ ಮನೆ ಇದೆ, ಅಲ್ಲಿಗೆ ಹೋಗ್ತೀವಿ. ಏನೋ ಕಷ್ಟ ಸುಖ ಇದ್ರೆ ಕೇಳ್ತೀವಿ.
ಹೆಂಗೆ ಕೆಲಸ ಎಲ್ಲ ಆಗಿದೆ ನಿಮ್ ಕಡೆ?
ಎಲ್ಲ ಕೆಲಸ ಆಗಿದೆ ನಮ್ದೆಲ್ಲ. ಮನೆಯೆಲ್ಲ ನಮ್ದೆಲ್ಲ ಗೋಮಳ ಇತ್ತು, ಅಕ್ರಮ ಸಕ್ರಮದೆಲ್ಲ ನಮ್ಗೆಲ್ಲ ಹಕ್ಕು ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಅದಕ್ಕೆ ಅವ್ರ ಕಂಡ್ರೆ ನಮ್ಗೆ ಒಲವು ಜಾಸ್ತಿ.
ಓಕೆ, ಇನ್ ಹೆಂಗೆ ನಿಮ್ ಕಡೆ ಕ್ಷೇತ್ರದ ಬಗ್ಗೆ ಹೆಂಗ್ ಚರ್ಚೆ ಆಗ್ತಿದೆ ನಿಮ್ ಭಾಗದಲ್ಲೆಲ್ಲ? ಅಂದ್ರೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರು ಬಂದಿದ್ದಾರೆ, ಪೈಪೋಟಿ ಅಂತಾನೆ ಹೇಗೆ?
ಪೈಪೋಟಿ ಅಂದ್ರೆ ಅವ್ರು ನಮ್ಗೆ ಅಷ್ಟಿಲ್ಲ, ನಮ್ ನಮ್ಮ ಸಾಹೇಬ್ರದೇ ನಮ್ಗೆ ಒಲವು ಜಾಸ್ತಿ, ಸೂರ್ಯರದೇ ನಮ್ದು ಒಲವು.
ಮಂಜುನಾಥ್ ಅವ್ರ ಬಗ್ಗೆ ಗೊತ್ತಾ ನಿಮಗೆ?
ನಮ್ಗೆ ಅಷ್ಟು ಐಡಿಯಾ ಇಲ್ಲ ಸರ್ ಅವ್ರ ಬಗ್ಗೆ, ನಮ್ಗೆ ಅಷ್ಟು ಗೊತ್ತಿಲ್ಲ.
ಒಂದು ವೇಳೆ ಕನಕಪುರದ ದೊಡ್ಡ ಆಲಹಳ್ಳಿಯಲ್ಲಿ ಇದ್ದೀನಿ. ದೊಡ್ಡ ಆಲಹಳ್ಳಿ ಅಂದ್ರೆ DK suresh ಅವರು ಅಥವಾ ಡಿ ಕೆ ಶಿವಕುಮಾರ್ ಅವರು ಅಣ್ಣ ತಮ್ಮ ಹುಟ್ಟಿದಂತ ಊರು, ಕನಕಪುರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಹುಟ್ಟೂರಿನ ಜನರು ಏನ್ ಹೇಳ್ತಾರೆ DK suresh ಅವರ ಬಗ್ಗೆ, ಅದು ಬಹಳ ಮುಖ್ಯ ಆಗುತ್ತೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಏನಂತೀರಿ ಅಮ್ಮ, DK suresh ಅವರ ಹುಟ್ಟೂರಲ್ಲಿದ್ದೀವಿ, DK suresh ಅವರು ಜೊತೆಗೆ ಎಲೆಕ್ಷನ್ ಡಾಕ್ಟರ್ ನಿಂತಿದ್ದಾರೆ, doctor C N Manjunath. Doctor C N Manjunath ಗೊತ್ತಾ ನಿಮ್ಗೆ?
ಗೊತ್ತೇಳಿ.
ಏನ್ ಗೊತ್ತು ಅವ್ರ ಬಗ್ಗೆ, ಡಾಕ್ಟರ್ ಬಗ್ಗೆ?
ಡಾಕ್ಟರ್ ಬಗ್ಗೆ ಅಂದ್ರೆ ಸುರೇಶು, ನಾವು ಡಿ ಕೆ ಅವರು, ಅವರೇ ಅವ್ರು ಹೇಳ್ದಂಗೆ ನಾವು ಕೇಳೋದು. ಅವರೇ ನಮ್ಗೆ ಉಪಕಾರ ಮಾಡ್ಕೊಟ್ಟವ್ರೆ, ಪ್ರತಿ ಒಂದು ಅವರೇದೆ. ನಮ್ಗೆ ಮನೆ ಕಟ್ಸ್ಕೊಟ್ಟವ್ರೆ, ತೊಂಬೆಗಳು ಹಾಕ್ಸವ್ರೆ, ರೋಡ್ ಮಾಡ್ಸವ್ರೆ, ನಲ್ಲಿಗಳು ಎಲ್ಲ ಅವ್ರನ್ನೇ.
ಉಪಕಾರ ಮಾಡಿದ್ದಾರೆ?
ಅವ್ರನ್ನೇ ನಾವ್ ಏನಿದ್ರು ಕೇಳೋದು ಅವ್ರನ್ನೇನೆ.
ಹೌದಾ? ಊರಿಗೆ ಬರ್ತಿರ್ತಾರ DK suresh ಆಗಾಗ?
ಹಾ, ಬರ್ತಾರೆ, ಮುಳ್ಳಳ್ಳಿಗೆ ಬರ್ತಾರಲ್ಲ.
ಹೌದಾ?
ಹ್ಮ್.
ಸಿಗ್ತಾರ ಬಂದಾಗ?
ಹ್ಮ್, ಸಿಗ್ತಾರೆ ಅವ್ರು ಬರ್ತಾರೆ. ಇದು ಯಾವ್ದಾರ ಪ್ರೋಗ್ರಾಮ್ಗಳು ಅದು ಇದು ಮಾಡ್ತಾರಲ್ಲ, ಅವಾಗ ಬರ್ತಾರೆ ಅವರು. ಮುಳ್ಳಳ್ಳಿ ಮಾರಮ್ಮ ಐತೆ, ಅಲ್ಲಿಗೆ ಬರ್ತಾರೆ.
ಓಕೆ, ಇಲ್ಲೆಲ್ಲೋ ಮನೆ ಇದೆ ಅಂದ್ರಲ್ಲ, ಈ ಮನೆ ಹತ್ರ ಬರ್ತಿರ್ತಾರ?
ಮನೆ ಹಾಂ ಮನೆ ಹತ್ರ ಇರಲ್ಲ ಅವರು. ಅವ್ರೇನಿದ್ರು ಬೆಂಗಳೂರಲ್ಲೇ ಇರೋದು ಅವರು. ಕನಕಪುರ ಕನಕಪುರಕ್ಕೆ ಯಾವಾಗ ಒಂದ್ಸತಿ ಬರ್ತಾರೆ. ಕನಕಪುರದಲ್ಲೂ ಮನೆ ಐತಲ್ಲ ಅವ್ರದ್ದು, ಅಲ್ಲಿಗೂ ಯಾವಾಗಾರ ಬರ್ತಾರೆ. ಇವಾಗ ಎಲೆಕ್ಷನ್ ಟೈಮು, ಅವರು ಅಲ್ಲಿ ಇಲ್ಲಿ ಓಡಾಡ್ಬೇಕಲ್ಲ.
ಹೌದೌದು.
ಹಾಂ.
ಈಗ ದೇವೇಗೌಡರು ಅಳಿಯ dr cn manjunath ಅಂತ ಅವರು DK suresh ವಿರುದ್ಧ ಸ್ಪರ್ಧೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹೇಳಿ.
ಅವರು dr cn manjunath ಗೊತ್ತಾ ನಿಮಗೆ?
ಅವ್ರೇನು ಅಷ್ಟಿಲ್ಲ ನಮಗೆ.
ಗೊತ್ತಿಲ್ಲ ಅವ್ರ ಬಗ್ಗೆ.
ಹಾಂ, ಇವ್ರು ಗೊತ್ತು, ಡಿ ಕೆ ಸೂರಿ.
ಹ್ಮ್ ಒಟ್ನಲ್ಲಿ DK suresh ಅವ್ರಿಗೆ ಜೈ ಅಂತೀರಿ.
ಹ್ಞೂ, ಓಕೆ ಅಂತೀವಿ.
ಹ್ಮ್ ಏನ್ ಹೆಸರು ನಿಮ್ದು?
ಅವರು ಓಕೆ ಅಂತೀವಿ ನಾವು.
ಓಕೆ ಅಂತೀರಾ?
ಹ್ಞೂ, ನಮ್ಮ ವೆಂಕಟಮ್ಮ.
ಏನ್ ಹೆಸರು ನಿಮ್ದು? ವೆಂಕಟಮ್ಮ. ಓಕೆ ವೆಂಕಟಮ್ಮನವ್ರೆ, ಇನ್ನೊಂದಷ್ಟು ಜನ ಇದ್ದಾರೆ.
ಹಾಂ,
ಅಮ್ಮ ಏನಂತೀರಿ ನೀವು?
ನಾವೇನಿಲ್ಲ,
ಮಾತಾಡಿ ಅಷ್ಟೇ.
ಹ್ಮ್
ಡಿ ಕೆ ಶಿವಕುಮಾರು ನಮ್ಮೂರ ಪಕ್ಕದಲ್ಲಿ ಅವರೇ, ಅವ್ರು ನಮ್ಗೆ ಹೆಲ್ಪ್ ಮಾಡೋರು ಸರ್.
ಹಾ ಹಾ ಈಗ ಊರ್ನೂರು ಅನ್ನೋ ಕಾರಣಕ್ಕೆ ಅಭಿಮಾನನಾ?
ಹ್ಞೂ, ಅಷ್ಟೇ ನಾವು. ಹ್ಞೂ, ಅದೇ ಊರಿನವ್ರು ಅಂತ, ಅಕ್ಕಪಕ್ಕ ಊರವರು ಅಂತ
ಹಾ
ಡಿ ಕೆ ಸೂರಿ ಅವರು ಇದೇ
ಅಭಿಮಾನ.
ಹ್ಮ್ ಈಗ
ಹ್ಞೂ
ಊರು ಹುಟ್ಟಿದೂರು ಇದೇನೆ ಅವ್ರದ್ದು.
ಹೆಂಗೆ ಕೆಲಸ ಎಲ್ಲ ಮಾಡಿದ್ರ ನಿಮ್ ಕಡೆ?
ಹ್ಞೂ, ಮಾಡವ್ರೆ ಮಾಡವ್ರೆ.
ಹ್ಮ್ ಏನ್ ಕೆಲಸ ಮಾಡಿದಾರೆ?
ರೋಡ್ ಕೆಲಸ ಮಾಡವ್ರೆ, ಇದು ಎರಡು ಎರಡು ಸಾವಿರ ರೂಪಾಯಿ
ಹ್ಮ್
ದೇವಸ್ಥಾನ ಕಟ್ಟವ್ರೆ, ಸ್ಕೂಲ್ ಕಟ್ಟವ್ರೆ,
ಮಾಡ್ಸವ್ರೆ, ದೇವಸ್ಥಾನ ಕಟ್ಟವ್ರೆ, ಸ್ಕೂಲ್ ಕಟ್ಟವ್ರೆ,
ಹ್ಮ್
ಹಾಸ್ಟೆಲ್ ಕಟ್ಟವ್ರೆ.
ಆಮೇಲೆ ಇದು ಚಾನಲ್ ನೀರು ಬಿಟ್ಟವ್ರೆ, ಎಲ್ಲ ಮಾಡವ್ರೆ ಸರ್.
ಹ್ಮ್ ಈಗ dr cn manjunath ದೇವೇಗೌಡರು ಅಳಿಯ, ಜಯದೇವ ಹಾಸ್ಪಿಟಲ್ ಡೈರೆಕ್ಟರ್ ಆಗಿದ್ರು, ಗೊತ್ತಾ ಅವರು?
ಹಾಂ ಹ್ಞೂ, ಗೊತ್ತು ಗೊತ್ತು.
ಹೌದಾ? ಅವ್ರ ಬಗ್ಗೆ ಏನ್ ಗೊತ್ತು? ಒಳ್ಳೆ ಕೆಲಸ ಮಾಡಿದಾರಂತಾನೆ ಹೇಗೆ?
ಅವರು ಅವರು ಮಕ್ಳಿಗೆಲ್ಲ ಫ್ರೀ ಸರ್ಜರಿ ಮಾಡಿಕೊಟ್ಟವ್ರೆ, ಮಾಡವ್ರೆ ಸರ್ ಅಷ್ಟೇ.
ಹ್ಮ್ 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 ಈಗ ಏನಂತೀರಿ? ಒಂದ್ ಕಡೆ ಡಾಕ್ಟ್ರು, ಒಂದ್ ಕಡೆ ನಿಮ್ಮೂರ್ನವರು.
ಒಂದು ಕಡೆ ಡಾಕ್ಟ್ರೂ ಬರಬೇಕು
ಹ್ಮ್
ಒಂದ್ ಕಡೆ ಡಿ ಕೆ ಅವರು ಬರ್ಬೇಕು, ಒಂದ್ ಕಡೆ ಸೂರ್ಯ ಅವರು ಬರ್ಬೇಕು.
ಬರಬೇಕು ಅಂತ ಆಸೆ ಆಸೆ ನಮಗೆ ನಮ್ಗೆ ಸರ್.
ಹಾ ಒಟ್ನಲ್ಲಿ DK suresh ಅವರು ಅಂತೀರಿ.
ಹ್ಞೂ.
ಹಾ ಅಮ್ಮ ನೀವೇನಂತೀರಿ ಅಮ್ಮ?
ಡಿ ಕೆ ಸುರೇಶ್
ನಾವು ಅದೇಪ್ಪ ಡಿ ಕೆ ಶಿವಕುಮಾರ್.
ಯಾರು? ಯಾಕೆ DK suresh ಯಾಕೆ?
ನಮ್ಗೆ ಅವರೇ ಬೇಕಾಯ್ತು. ನಾವು ಕಾಂಗ್ರೆಸ್ ಯಾವಾಗಲೂ.
ಹ್ಮ್ ಹೌದಾ?
ಹಾಂ, ನಮಗೆಲ್ಲ ಅವರೇ.
ನಮ್ ಡಿ ಕೆ ಸಾಹೇಬ್ರು
ಅಂದ್ರೆ ಊರ್ನವ್ರು ಅಂತ ಪ್ರೀತಿ.
ಊರ್ನನ್ ಪ್ರೀತಿ.
ಸರ್, ನಮ್ ಡಿ ಕೆ ಸಾಹೇಬ್ರು ಎಲ್ಲಾರ್ಗು ಉಪಕಾರ ಮಾಡೋರೆ.
ಹಾ ಹ್ಮ್
ನಮ್ಮ ಸುರೇಶ್ ಸಾಹೇಬ್ರು, ನಮ್ಮ ಡಿ ಕೆ ಅವರು, ಅವರೇನೆ ನಮ್ಮಂತೆ ಬಡವ್ರಿಗೆಲ್ಲ ಉಪಕಾರ ಮಾಡೋರೆ ಅವರು.
ಹ್ಮ್ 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 ಈಗ ಮಾತಾಡಕ್ ಬರಲ್ಲ ಬರಲ್ಲ ಅಂತ ಭಾಷಣನೇ ಮಾಡ್ತಿದ್ದೀರಿ.
ಅವರೇನೆ ಮೇನ್ ನಮ್ಗೆ.
ಹೌದಾ?
ಹಾ, ಎಲೆಕ್ಷನ್ ಬಂದಾಗ ಅವ್ರನ್ನೇ ನಮ್ಗೆ ಏನಾರ ಇಲ್ಲ ಅಂದ್ರೂ ಅವ್ರನ್ನೇ ನಾವು ಕೇಳೋದು.
ಹಾ ಹಾ ಹೌದಾ?
ಹ್ಮ್,
ಆಯ್ತು ಅಮ್ಮ. ಇವರು dr cn manjunath ಗೊತ್ತಾ ನಿಮ್ಗೆ?
ಗೊತ್ತಿಲ್ಲಪ್ಪ, ಈಗ ಹೇಳ್ತಾವ್ರೆ ಹೊಸಾಗೆ ಅವರು.
ಹೌದಾ?
ಹ್ಞೂ, ನಮ್ಗೆ ಗೊತ್ತಿಲ್ಲ ಅವರು.
ಹೊಸದಾಗಿ ಅವ್ರ ಹೆಸರು ಕೇಳಿದಿರಿ.
ಹಾಂ, ಹೌದು,
ಹ್ಮ್
ಹೊಸ್ದಾಗೆ ಕೇಳಿರೋದು.
ಈಗ ಕೇಳಿದ್ದೀವಿ, ಅವರು ನೋಡಿಲ್ಲ ನಾವು.
ಹ್ಮ್
ನಮ್ಮ ಮಗಳು ಮದ್ವೆಗೆ ಮಿಸಸ್ ಬಂದಿದ್ದು ಅವಾಗ ಗೊತ್ತಾಯ್ತು.
ಓಕೆ ಓಕೆ ಹಾ
ಮಗಳು ಮಿಸಸ್ ಬಂದ, ನಮ್ಮ ಮಗಳು ಮಿಸಸ್ ಬಂದಿದ್ದು ನಮ್ಮ ಮಗಳು ಮದುವೆಗೆ, ಅದಕ್ಕೆ ಗೊತ್ತಾಯ್ತು.
ಓ, ಅದಕ್ಕೆ ಗೊತ್ತಾಯ್ತಾ ನಿಮ್ಗೆ?
ಹ್ಞೂ ಹ್ಞೂ, ಗೊತ್ತಾಯ್ತು.
ಇನ್ನೊಂದಷ್ಟು ಜನ ಇದ್ದಾರೆ. ಅಮ್ಮ ನೀವೇನಂತೀರಿ? ಬೇಡ ಮಾತಾಡಲ್ಲ ಅಂತೀರಾ?
ಇಲ್ಲ ಇಲ್ಲ ಅಷ್ಟೇನೆ.
ಓಕೆ, ಇದು ದೊಡ್ಡ ಆಲಹಳ್ಳಿಯ ಆರಂಭ. ಇನ್ನೊಂದಷ್ಟು ಜನರು ಮಾತಾಡ್ಸೋಣ, ಏನಂತಾರೆ DK suresh ಊರಿನ ಜನ, ಗಮನಿಸ್ತೋಣ.